ನಮಸ್ಕಾರ. ಶಿವಶರಣರು, ಶಿವನ ಆರಾಧಕರು, ಶಿವಭಕ್ತರು ಶಿವಭಕ್ತಿಯನ್ನ ಶಿವಲಿಂಗ ರೂಪದಲ್ಲಿ ಕಾಣ್ತಾರೆ. ಶಿವಲಿಂಗ ಎಷ್ಟು ತತ್ವಗಳನ್ನ ಒಳಗೊಂಡಿದೆ ಅಂತ ನೋಡೋಣ. ಪುರಾಣದ ಪ್ರಕಾರ ಶಿವಲಿಂಗವನ್ನ ಮೂರು ಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಮೂಲ ಭಾಗ, ಮಧ್ಯಭಾಗ ಹಾಗೆ ಮೇಲ್ಭಾಗ. ಪುರಾಣದ ಪ್ರಕಾರ ಈ ಬೇಸ್ ಕೆಳಭಾಗವನ್ನ ಬ್ರಹ್ಮಪೀಠ ಅಂತ ಕರೀತಾರೆ. ಎಂಟು ಭುಜಾಕೃತಿಯುಳ್ಳಂತಹ ಈ ಒಂದು ಮಧ್ಯಭಾಗವನ್ನ ವಿಷ್ಣು ಪೀಠ ಅಂತ ಕರೀತಾರೆ. ಹಾಗೆ ಈ ಮೇಲ್ಭಾಗವನ್ನ ಶಿವಪೀಠ ಅಥವಾ ರುದ್ರಪೀಠ ಅಂತ ಕರೀತಾರೆ. ಸೊ ಈ ಮೂರೂ ಭಾಗಗಳು ಕೂಡ ಒಂದೊಂದು ತತ್ವಗಳು ಹೇಳುತ್ತೆ. ಬ್ರಹ್ಮಪೀಠ ಸೃಷ್ಟಿ, ವಿಷ್ಣು ಪೀಠ ಸ್ಥಿತಿ, ಶಿವಪೀಠ ಲಯ. ಸೊ ಸೃಷ್ಟಿ, ಸ್ಥಿತಿ, ಲಯ ಈ ಮೂರೂ ತತ್ವಗಳನ್ನ ಒಳಗೊಂಡಿರುವಂತದ್ದೇ ಶಿವಲಿಂಗ. ನಮಸ್ಕಾರ.